ನೋಡ್ದಾ, ಅದಕ್ಕೆ ಹೇಳೋದು ಎಂತಿ ಮಾತು ಕೇಳಬೇಕು ಅಂತ. ನೋಡ್ದಾ? ಹಾಂ, ನಾನು ಹೇಳಿದ್ದಕ್ಕೆ ಸರೋಯ್ತು, ಇಲ್ಲ ಅಂದಿದ್ರೆ ನಿಂಗೆ ತಿಳಿತಾನೆ ಇರಲಿಲ್ಲ ಈ ವಿಷಯ. ಎಷ್ಟು ಮೋಸ ಮಾಡ್ತಾರೆ ನೋಡು ಅತ್ತೆ ಮಾವನು. ಹ್ಞೂ, ನಮಗೆ ಮೋಸ ಮಾಡ್ತಾರೆ ನೋಡ್ದಾ ಇವರು. ನಿಜವಾಗ್ಲೂ ಹೇಳ್ತಾ ಇದೆಯಾ ಸವಿತಾ? ಹಂಗಾದ್ರೆ ನಂಗೆ ಅಪ್ಪ ಅಮ್ಮನ ಯಾರು ಇಲ್ಲ. ಅದ್ಯಾಕೆ ಹಂಗಂತೀರಾ? ನಾನಿಲ್ಲ, ನಮ್ಮಪ್ಪನೂ ಅಮ್ಮನಿಲ್ಲ. ಹಾಂ, ಎಲ್ಲ ಬಾಗಿಲಿಕ್ಸ್ರಿ. ಎಷ್ಟು ವರ್ಷಗಳಿಂದ ಅವರು ನಿಮ್ಮ ಜಮೀನಾಗ ದುಡ್ಕೊಂಡ್ ತಿಂತಾವ್ ನೋಡ್ತಾ? ಹಾಂ, ಭಾಗ ಕೇಳೇಬೇಕು ಕೇಳೇಬೇಕು. ಇಷ್ಟಿಂದ ಮೋಸ ಮಾಡಿರೋ ಸಾಕು ನಿಮಗೆ ಅಂತ ಹೇಳ್ತೀನಿ ಅಂತ ಅನ್ಕೊಂಡಿದ್ಯಾ? ಅಯ್ಯ ದಡ್ಡ ಶಿಖಾಮಣಿಯೇ, ಈ ವಿಷಯ ನಂಗೆ ಯಾವಾಗೋ ಗೊತ್ತು, ನಿನ್ನ ಮದುವೆಗೆ ಮುಂಚೆನೇ ಗೊತ್ತು. ಗೊತ್ತಾ ನಿಂಗ? ಗೊತ್ತು, ಎಲ್ಲ ವಿಷಯನೂ ಗೊತ್ತು. ನಡಿ, ತೋಟದಲ್ಲಿ ಕೆಲಸ ಮಾಡಿ ನಡಿ. ಆಲೋಚನೆ ಮಾಡಂಗಿದ್ರೆ ಯಾವ್ದಾದ್ರು ಹೊಸ ಹೊಸದಾಗಿ ಆಲೋಚನೆ ಮಾಡು, ಇದು ಹಳೆಯ ವಿಷಯ. ಮತ್ತೆ ಗೊತ್ತಿದ್ದು ಯಾಕ ನೀವು ಭಾಗ ಕೇಳ್ದಿರ ಹಂಗೆ ಇರೋದು? ಭಾಗ ತಗೊಂಡು ನಾನೇನ್ ಮಾಡ್ಲಿ? ಹಾಂ, ನಾನೇನ್ ಮಾಡ್ಲಿ? ನಾನು ಯಾವತ್ತೂ ನಮ್ಮಪ್ಪನ ನಮ್ಮ ದೊಡ್ಡಪ್ಪ ಅಂತ ಅನ್ಕೊಂಡೇ ಇಲ್ಲ. ಅವರು ಅಷ್ಟೇ, ನಮ್ಮಮ್ಮನೂ ಅಷ್ಟೇ. ನಮ್ಮಮ್ಮನು ನಾನು ಹುಟ್ತಾನೆ ಸತ್ತೋದ್ಲು. ನಮ್ಮಮ್ಮನು ಎದೆ ಹಾಲು ಕುಡಿಸಿ ನನ್ನನ್ನು ಬೆಳೆಸಿರೋದು. ಆ ಎದೆಗೆ ಚೂರಿ ಹಾಕೋ ಕೆಲಸ ನಾನು ಯಾವತ್ತೂ ಮಾಡಲ್ಲ. ನಮ್ಮಮ್ಮನು ನಮ್ಮಪ್ಪ ನನ್ನ ಪಾಲಿಗೆ ದೇವರು, ಆಯ್ತಾ? ಅವರಿಬ್ಬರೇನೋ ಸತ್ತೋಗ್ಬಿಟ್ರು. ನನ್ನನ್ನು ಸಾಕಕ್ಕೆ ಇವ್ರು ಎಷ್ಟು ಕಷ್ಟಪಟ್ಟವ್ರಂತ ನನಗೆ ಗೊತ್ತು. ನಾನ್ಯಾಕೆ ಭಾಗ ಕೇಳಲಿ? ನಮ್ಮ ಅಪ್ಪನು ನಮ್ಮ ಅಮ್ಮನ ಹತ್ರ ಭಾಗ ತಗೊಂಡು ನಾನು ಯಾವ ಸಾಮ್ರಾಜ್ಯ ಆಳ್ಬೇಕು? ನನಗೆ ಬೇಕಾಗೇ ಇಲ್ಲ. ನಾನು ಇನ್ನೂ ಚಿಕ್ಕ ಹುಡುಗನ ಥರನೇ ಇರ್ತೀನಿ. ಭಾಗ ತಗೊಂಡು ಜವಾಬ್ದಾರಿ ಹೊತ್ಕೊಂಡು ಇರಕ್ಕೆ ನನಗಿಷ್ಟ ಇಲ್ಲ. ನೀನು ನನ್ನ ಹತ್ರ ಈ ಥರ ಎಲ್ಲ ಬಾಲ ಬಿಚ್ಚಬೇಡ ಸವಿತಾ. ಸುಮ್ಮನೆ ಇರಂಗಿದ್ರೆ ಇಟ್ಬಿಡು, ಇಲ್ಲ ಅಂತಂದ್ರೆ ನನ್ನನ್ನು ರೇಗಿಸ್ಬೇಡ. ನಮ್ಮಮ್ಮನು ರಕ್ತನ ತನ್ನ ಎದೆ ಹಾಲು ಮಾಡಿ ನನಗೆ ಕುಡಿಸ್ತಿರೋದು, ಅರ್ಥ ಆಯ್ತಾ? ಬಾ ಬಾ, ಟೈಮ್ ಆಯ್ತು ಬಾ. ಹ್ಞೂ, ನನ್ನ ಗಂಡನೇ ಸರಿ ಇಲ್ಲ. ಅಲ್ಲ, ಇವರು ಸ್ವಂತ ಅಪ್ಪ ಅಮ್ಮ ಅಲ್ಲ ಅಂತಂದ್ರೆ ಹೇಳಿದ್ರೆ ನೋಡ್ದ ಹೆಂಗ್ ಮಾತಾಡ್ತಾನೆ? ಇಷ್ಟರಿಂದ ಗೊತ್ತಾಗಿತ್ತಾನೆ ನನ್ನ ಹತ್ರ ಒಂದು ಮಾತು ಹೇಳ್ಬೇಕಾಗಿತ್ತಾನೆ? ಹೇಳ್ದೆ ಇದ್ದಿದ್ದಕ್ಕೆ ಈ ಡ್ಯಾನ್ಸ್ ಮಾಡ್ತಾ ಇದೀಯಾ? ಇನ್ನ ನಾನೇನಾದ್ರೂ ಇವ್ರು ನಮ್ಮ ಸ್ವಂತ ಅಪ್ಪ ಅಮ್ಮ ಅಲ್ಲ ಅಂತ ಹೇಳಿದಿದ್ರೆ ಇನ್ಯಾವ ಥರ ಡ್ಯಾನ್ಸ್ ಮಾಡ್ತಾ ಇದ್ವಾ? ಬ್ರೇಕ್ ಡ್ಯಾನ್ಸೇ ಮಾಡ್ಬಿಡ್ತಾ ಇದ್ದೆ. ನೋಡ್ ಸವಿತಾ, ನಮ್ಮ ಮನೆಯಲ್ಲಿ ಇದ್ದ ಮೇಲೆ ಕಣ್ಣು ಕಾಣಿಸಲ್ಲ ಕಿವಿನೂ ಕೇಳಿಸಲ್ಲ ಅಂತ ಅನ್ಕೊಂಡು ಇರಂಗಿದ್ರೆ ಇರು, ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡ್ತಾ ಇರು ನಿಮ್ಮ ಮನೆಗೆ. ಯಾಕೆ ಕಣ್ಣು ಕಾಣಿಸಲ್ಲ ಕಿವಿ ಕೇಳಿಸಲ್ಲ ಅನ್ಕೊಂಡು ಯಾಕಿರ್ಬೇಕು? ಇವ್ರು ಮಾಡೋ ಅನ್ಯಾಯಗಳೆಲ್ಲ ನೋಡ್ಕೊಂಡಿರ್ಬೇಕಾ? ಯಾರಿಗ್ಯಾರು ಅನ್ಯಾಯ ಮಾಡ್ತಾ ಇಲ್ಲ ಇಲ್ಲಿ, ಆಯ್ತಾ? ಯಾರಿಗ್ಯಾರು ಅನ್ಯಾಯ ಮಾಡ್ತಾ ಇಲ್ಲ. ನಮ್ಮಪ್ಪ ನಮ್ಮಮ್ಮ ಅಂತವ್ರಲ್ಲ. ಆ ಸುಮ್ಮನೆ ತೋಟಕ್ಕೆ ಎಲ್ಲ ಮೋಸ ಮೋಸ ಮೋಸ. ಕಣ್ಣು ಕಾಣಿಸಲ್ಲ ಅಂತ ಕಿವಿ ಕೇಳಿಸಲ್ಲ ಅಂತ ಹಂಗಿರ್ಬೇಕಂತ ಈ ಮನೆಗೆ. ಅಯ್ಯೋ, ಯಾಕೆ ಬೇಕು ಬಿಡು, ನಂಗೆ ಯಾಕೆ ಬೇಕು ಸುಮ್ಮನೆ.
ಅಮ್ಮ, ಮೌ, ಸರೋಜ, ಸರಸ್ವತಿ, ಬರ್ರಿ ಬರ್ರಿ ತೋಟಕ. ಅಪ್ಪನ ಹೇಳೋನೆ ಕರ್ಕೊಂಡು ಹೋಗು ಅಂತ. ಬರ್ಬೇಕು ಒಬ್ಬೊಬ್ರೆ. ಬಾಮ ಬಾಮ.
ಚಿಕ್ಕೋನೆ.
ಇದ್ಯಾಕಮ್ಮ, ಏನಾಯ್ತು?
ಅಯ್ಯೋ, ರಾತ್ರಿ ಆ ಚಾಪೆ ಮೇಲೆ ಮಲ್ಕೊಂಬಿಟ್ಟಿದ್ದೀನಪ್ಪ, ಬೆನ್ನು ಹಿಡ್ಕೊಂಬಿಟ್ಟದೆ, ಬಗ್ಗೆ ಕಥ ಇಲ್ಲ ಏನೂ ಇಲ್ಲ.
ಹೌದೇ? ಹಾಸಿಗೆ ಮೇಲೆ ಮಲ್ಕೊಳೋದು?
ಹಾಸಿಗೆ ಎಲ್ಲದಪ್ಪ, ಯಾರಪ್ಪ ತಂದ್ಕೊಡ್ತಾರೆ ಹಾಸಿಗೆ? ಹಾಂ.
ಏನೋ ಚಿಕ್ಕೋನೆ, ನಿಮ್ಮ ಅಮ್ಮ ನಡ್ಬಿಡ್ಕೊಂಡು ನಿಂತವಳೆ, ಏನಾಯ್ತಂತಪ್ಪ ಒಂದು ರಾತ್ರಿಗೆ?
ಅಪ್ಪ, ಅಮ್ಮನ ಸಾಪೆ ಮೇಲೆ ಮಲ್ಕೊಂಡಿದ್ಲಂತೆ, ಅದಕ್ಕೆ ಬೆನ್ನು ಹಿಡ್ಕೊಂಬತ್ತಂತೆ.
ಓಹೋ ಭಗವಂತ, ಏನು ನಾಟಕ ಆಡ್ತಾಳೋ ಕಳ್ಮೈ ಕಳ್ಮೈ.
ಹಂಗೇನಿಲ್ಲಪ್ಪ ಸ್ವಾಮಿ, ಹಂಗೇನಿಲ್ಲ, ಇಳ್ಕೊಂಬಿಟ್ಟದು. ನಡಿ ಅಯ್ಯ ನಡಿ, ಶಿಕ್ಕೋನೆ ನಡಿ, ಪ್ರಾಣ ಹೋದ್ರು ಪರವಾಗಿಲ್ಲ, ಅಲ್ಲೇ ನೆಗ್ದು. ಹ್ಞೂ ಇಲ್ಲಿ ಗಂಟೆ ಎತ್ಕೊಂಬರೋ ಕೆಲಸನ ಎತ್ಕೊಂಬಿಟ್ರೆ ಅಲ್ಲೇ ಉಣ್ಬಿಡಿರಂತೆ ನನ್ನ. ಯಾಕ ಸುಮ್ಮನೆ ನಿಮ್ಗೆ ಬಾಧೆ, ಇಲ್ಲಿ ಕೆತ್ಕೊಂಬರೋದು ಅಲ್ಲಿ ಕೆತ್ಕೊಂಡು ಹೋಗೋದು. ನಡಿ ನಡಿಯಾ.
ಎಲ್ಲ ನೋಡ್ಕೊಂಡು ಬಿಡು.
ಇನ್ನು ನಿಮ್ಮ ಅಪ್ಪನ ಕೆಲಸ ಮಾಡ್ಬೇಕಾಗ್ತದಂತ ಕಾಲಿಗಿಲ್ ಬಿದ್ದವಳೆ ಅಂತ ಅನ್ಕೊಂಡಾನು. ನಡಿಯಪ್ಪ, ಎಲ್ಲ ನೋಡ್ಕೊಂಡೆ.
ಎಲ್ಲ ನೋಡ್ಕೊಂಡು ಬಿಡಮ್ಮ. ಸರೋಜ, ಸರೋಜ, ಸರಸ್ವತಿ,
ಅವ್ರಿಬ್ರು ಒಳಸ್ಕೊಂಬಪ್ಪ, ನೀನು ನಾನು ಹೋಗಿರ್ತೀನಿ.
ಹ್ಞೂ ಸರಪ್ಪ, ನೀನು ಹೋಗಿರ.
ಏನಾಗ್ತಿತ್ತನ?
ಏಯ್ ಬಾ ತಾತಕ್ಕೆ ಹೋಗೋಣ, ಅಪ್ಪನ ಹೇಳಿದ್ದು.
ಹ್ಞೂ, ನಾ ಬರಲ್ಲ ಓಲೆ. ಹ್ಞೂ, ನಾ ಬರಲ್ಲಪ್ಪ. ಹ್ಞೂ, ಬಿತ್ತಲು.
ಇವಾಗ ನೀನು ನಿಮ್ಮ ಮನ್ಗೆ ಹೋಗಲ್ಲೇನಾ?
ಹ್ಞೂ, ಹೋಯ್ತು, ಇವಾಗ ನಾನು ಹೋಗ್ತೀನಿ.
ಚೈನಾ?
ನಿನ್ನ ನಿನ್ನ ಹತ್ರ ಇದ್ರೆ ತೋರ.
ನನ್ನ ಹತ್ರ ಇಲ್ಲದೆ ನಡಿ ತೋಟಕ್ಕ. ಅಪ್ಪನ ದಿನ ಕಾಸು ಗೊತ್ತಾನೆ ಕುಡಿಕೊಂಡು ಆಮೇಲೆ ಚೈನ್ ತಕಣಿ ಅಂತೆ.
ಹ್ಞೂ, ನಾ ಬರಲ್ಲ ಹೋಗ್ತಿತ್ತನ.
ಬರಲ್ಲ ಅಂದ್ರೆ ಬಿಡೋರು. ನಡಿ ನಡಿ. ಓ ಏ ಸರೋಜ, ಬೈಲೆ.
ಲೇ ಏನಲ್ಲೇ ಒತ್ತುಟಕ್ಕೆ ಬಂದು ಹಿಂಗ್ ಬಡ್ಕೊಂತ ಇದೀಯ ಯಾಕ?
ತಾತದಕ್ಕೆ ನಡಿಯೇ. ಅಪ್ಪನ ಹೇಳಿದ್ದು ಹೋಗ್ಬೇಕಂತೆ.
ಅಯ್ಯೋ ಹೋಗಪ್ಪ, ರಾತ್ರಿ ಎಲ್ಲ ನಿದ್ದಿಲ್ಲ, ಒಂದು ಹೊತ್ನಾಗ ಬಂದು ಈಶಾಗ ಮಲ್ಕೊಂಬಿಟ್ಟಿದ್ದೀನಿ ನಾನು. ಹ್ಞೂ ಸಳಿಗೆಲ್ಲ ಕಚ್ಚಾಗ್ಬಿಟ್ಟವು, ಮೈಯೆಲ್ಲ ದುಡ್ಡುಗ್ಲೆತ್ ಬಿಟ್ಟವೆ. ನಾನು ಇವತ್ತು ಬರಲ್ಲಪ್ಪ ತೋಟ, ರಜಾ ಹಾಕ್ಬಿಟ್ಟಿದ್ದೀನಿ.
ನೀನ್ ರಜಾ ಹಾಕೋದಲ್ಲ, ನಾವು ರಜಾ ಕೊಡೋದು. ನಡಿ ನಡಿ. ಅದಾಗ ಈಶ್ ಬಂದು ಮಲ್ಕೊಂಡಿದ್ವಾ?
ಅಯ್ಯೋ ಮಲ್ಕೊಂಡು ಹೋಗಿ, ರಾತ್ರಿ ಒಳಗೆ ಎದ್ನ ಎದ್ದಾಗ ಈಶಾಗ ಬಿದ್ದಿದ್ದೀನಿ ಹೋಗು. ಅದ್ಯಾತಂದ್ ಮನ್ಸುರ ಅವ್ರ ಮಕ್ಳು ಮುಚ್ಚಾಗ.
ಅಯ್ಯ, ನೀನ್ ಮಾತಾ ಮುಚ್ಚ ಹೋಗು. ನೀನ್ ಬಂದು ಬೇಡಬಾರ್ದು, ಬಂದು ಓದ್ಕೊಂಡು ಹೋಗ. ನಿಂದೊಂದು ತಾವು ನಂಕ.
ಲೈ ಅದಕ್ಕೆ ಇದಕ್ಕಿದ್ದಂಗೆ ಏನೈತೆ ನಿಂಕ? ಯಾಕ ಹಂಗ ಮಾತಾಡ್ತಾ ಇದೀಯಾ?
ಅಲ್ಲ, ಒಂದ್ ಕಡೆ ಗೊರಕೆ ಹೋಗ್ತಾಳೆ, ಒಂದ್ ಕಡೆ ಪುರ ಅಂತ ಊತಾಳೆ, ಊತಿ ಊತಿ ಇಕ್ಕುತ್ತಾಳೆ. ಹಾ, ಯಾಕಂತ ನಾನ್ ಕೇಳಿಡೆ ಬನ್ನಿ ದಬ ದಬ ಅಂತ ನನ್ನ ಹೋಯ್ತಾ ಇದೀಯಾ? ನಿಜನ್ ಬನ್ನಿರೋದ್ ಹೋಗ.
ಮುಚ್ಚು ಬಾಯಿ, ನಾನೇ ಇಲ್ಲಿ ನಿನ್ನ.
ನೀನು ಒಯ್ಯಿಡೋದಕ್ಕೆ ನಾನು ಎಳ್ಕೊಂಬಂದು ಈಚಕ್ಕಾಗಿದ್ ನಿನ್ನ.
ಅಯ್ಯೋ ನಾನು ಹಂಗೆಲ್ಲ ಮಾಡಲ್ಲ, ನನ್ನ ಪಾಡಕ್ ನಾನು ನಿದ್ದೋತೀನಿ.
ನಿದಾಟೆ ನಿದಾಟೆ ನೀನು ನಿಮ್ಮ ಅತ್ನೋರು.
ವಾ, ಇವಾಗ ಏಟ್ಗೆ ಬೀಳ್ತಾವ ನಿಮ್ಗೆ ಇಬ್ಬರ್ಕುನು. ನಡಿ ತಾತಕ್ಕ. ಏ ಸರಸ್ವತಿ ನಡಿ.
ಏನ ಬರಲ್ಲ ಹೋಗ್ತಿದ್ದಾನ ನೀನು ನನ್ನ ಮನೆ ಕಾಯಕ?
ವಾ, ಹೋದ್ರೆ ರಘು ಕೈಗೆ ಏಟ್ಗೆ ತಿಂತೀಯ ನೀನು, ಅಪ್ಪನ ಕೈಗೆ ಬೈಸ್ಕೊಂತೀಯ. ಎರಡು ಕೆಲಸನೂ ಆತವೆ. ಮಾನವಾಗ ತೋಟದಕ್ಕೆ ನಡಿ. ಏ ಸರೋಜ ನಡಿ, ಬಾಯ್ ಬಿಟ್ಕೊಂಡು ಅವಳು ತಡಿಯವಳು. ನಡಿ, ರೋಷ ತಿದ್ಬಿಟ್ಟು ಬಂದ್ಬಿಡಿ ಅಂತೆ.
ಅದಾ?
ಹಾಂ, ರೋಷ ತಿದ್ಬಿಟ್ಟು ಬರಿ ಅಂತೆ, ನಡಿ.
ಹ್ಞೂ, ಬಾ ಹೋಗೋಣ.
ನಡಿ.
ಇಲ್ಲಮ್ಮ, ಏನೇನು ಅಡ್ಗೆ ಮಾಡಿಕ್ಕಿರ? ಬರ್ತೀನಿ ಊಟ ತಿನ್ನಕ.
ಅಯ್ಯೋ ಎರಡು ದಿನ ಏನೋ ಹೋಗಮ್ಮ, ಬೆನ್ನು ಹಿಡ್ಕೊಂಬಿಟ್ಟದ ನಂಕ.
ಯಾವಾಗ್ಲೂ ಒಂದೊಂದು ಹೋಗ. ಏ ಬಾರತ್ತಿತ್ತನ?
ವಾ, ಬರ್ತಾ ಇದ್ ನಡಿ.
ಅಕ್ಕ ಅಕ್ಕ, ಅದ್ಯಾಕೆ ಬೆನ್ನಿಡ್ಕೊಂಡು ನಿಂತಿದ್ಯಾ? ಬೆನ್ನಿಡ್ಕಂತೆ ನಂಗೇನಾದ್ರು ಅಷ್ಟು ಪರವಾಗಿಲ್ಲಮ್ಮ. ಆ ಸಾವಿತ್ರಿ ಪಂಡಿತ್ರು ಯಾವಾಗ ಎಣ್ಣೆ ಕೊಟ್ಟಿದ್ರಂತೆ, ಅದು ಉಜ್ಜಿದ್ಲ, ಪರವಾಗಿಲ್ಲ. ನಿಂಕೂರಷ್ಟು ಉಜ್ಜಿ ಅಂತ ಹೇಳ. ಯಾವ್ದು ಬೇಡ ತಕ. ಅಯ್ಯಮ್ಮ, ಆವಾಗಿಂದ ಹಿಂಗೆ ನಿಂತ್ಕೊಂಡು ನಿಂತ್ಕೊಂಡು ಒಯ್ಕೊಂಬತ್ತು ಹೋಗಿ ನಡುವು. ಹಾಗಾದ್ರೆ ಬೆನ್ನು ಹಿಡ್ಕೊಂಡಿಲ್ಲೇನೆ ನಿಂಕ? ಅಯ್ಯ ಬೆನ್ನು ಹಿಡ್ಕೊಂಡಿಲ್ಲ, ಯಾತ್ರದ್ದು ಹಿಡ್ಕೊಂಡಿಲ್ಲ, ಬಿಡಕತ್ತ. ಹೌ ಯಾರು ಹೋಗು ಆಟ ಆಡ್ದಾಗ ಹೋಗಿ ಕೆಲಸ ಮಾಡೋರು. ನೀನೇನೋ ನೆನೆ ತಗ್ಸ್ಕೊಂಬಿಟ್ಟೆ. ಹಾ ಅಯ್ಯೋ ಇನ್ನು ನಂಗೂ ಆ ಶಿವಪ್ಪನ ನಡಿ ಅದಕ್ಕೆ ತೋಟದಾಗ ಹೋಗಿ ಕೆಲಸ ಮಾಡಿ ಅನ್ನಮ್ಮ. ಇನ್ನು ನಾನು ಹೂ ಅನ್ನಂಗಿಲ್ಲ, ಹೂ ಅನ್ನಂಗಿಲ್ಲ, ಹೋಗತ್ತ. ಅದಕ್ಕೆ ನಾನು ತಪ್ಸ್ಕೊಂಬಿಟ್ನೆ ಅತ್ತ. ಆ ಮುಂಡೆ ಮಗನು ಒಂದು ಒಡವೆನ 10 ಒಡವೆ ಮಾಡ್ಕೊಡ್ತೀನಿ ಅಂತನ್ನು. ಅವನು ಮಾಡಿದ ಕೆಲಸ ನೋಡಿ ಇವಾಗ ಹೆಂಗಾಯ್ತು.
ಇವನು ಆಶಂಕರ್ ಏನ್ ಮಾಡ್ತಾವನೆ? ಒಲೆ ಮುಂದೆ ಕೂತಿದ್ನಮ್ಮ, ಒಲೆ ಉರ್ಸ್ತಾ ಇದ್ನ. ಅವಳೇನೋ ತರಕಾರಿ ಕೊಯ್ಕೊಂತ ಇದ್ಲು ಸಾವಿತ್ರಿ. ಅವನು ಒಲೆ ಉರ್ಸ್ತಾ ಇದ್ನು. ಯಾಕೆ? ಅವ್ನು ಚೆನ್ನಾಗಿ ನೋಡ್ಕೋಕು, ಅವ್ರ ಅಮ್ಮನ ಇಲ್ಲೇ ಅವಳೆ. ಅವ್ರ ಎತ್ತಮ್ಮನ ಅಲ್ಲೇ ಅವಳು ಹೇಳು ನೋಡ್ಕೊಂತಾಳೆ. ಯಾರೇ ತಮ್ಮನಕ್ಕ? ಏನ್ ಹಂಗೆ ಹೇಳ್ತಾ ಇದೀಯಾ? ಅಯ್ಯ, ನೀನ್ ಪಾಸ್ಕುಲ ಆಶಂಕನ್ ಸಾವಿತ್ರಿ ಮಗ್ನಲ್ಲ. ಅಕ್ಕ, ಇದೇನಕ್ಕ ಹಿಂಗೆ ಹೇಳ್ತಾ ಇದೀಯಾ? ಯಾಕಕ್ಕ ಹಿಂಗೆಲ್ಲ ಹೇಳ್ತಾ ಇದೀಯ ನೀನು? ಅವನು ಸರೋಜಿ ಮಗನ್ ತಾನೆ? ಸರೋಜಿ ಮಗನ ಎಲ್ಲ ತಾನೆ? ಹಾ, ಆವತ್ತು ಹೇಳಿದವಳು ಸಾವಿತ್ರಿ, ಯಾರು ಕೂಡ ಹೇಳ್ಬೇಡ ಅತ್ತೆ, ಆ ಹೆಣ್ಣು ಮಗು ತಂದು ನನ್ನ ಹತ್ರ ಮಲಗಿಸು, ಈ ಗಂಡು ಮಗುನ ಎತ್ಕೊಂಡೋಗಿ ಅಲ್ಲಿ ಮಲಗಿಸು, ಇನ್ನು ಸಾವಿತ್ರಕ್ಕನು ಏನೇನು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಾಳು ಅಂತ ಹೇಳಿದ್ಲು. ಪಾಪ ಮಹಾತಾಯಿ ನಮ್ಮ ನಿಮ್ಮ ಮನೆಯಕ ಮಹಾಲಕ್ಷ್ಮಿ ಅವಳು. ಅಕ್ಕೋ, ಹಂಗಾದ್ರೆ ನಮ್ಮ ಸರೋಜಿಗೆ ಇಬ್ರು ಹೆಣ್ಮಕ್ಳೇನಾ? ಹ್ಞೂನಮ್ಮ, ಇಬ್ಬರು ಹೆಣ್ಮಕ್ಳೇ. ಚಿಕ್ಕವನ್ಕ ಇಬ್ರು ಗಂಡು ಮಕ್ಳೇ, ದೊಡ್ಡವನ್ಕ ಇಬ್ರು ಹೆಣ್ಣು ಮಕ್ಳೇ. ಅಳ್ಬೇಡ ಕಲ್ದಿರ, ಅವಳೇ ಹತ್ರಕ್ಕೆ ಬಂದು ನೋಡ್ಗಿತ್ತಾಳು. ಅವಳು ಮುಂಚಕ್ಕೆ ನೋವು ಮಾಡ್ಕೊಂತಾಳೆ. ಅಯ್ಯೋ, ಗಂಡು ಮಗು ಅಂತ ಬಲೆ ಆಸೆ ಇಟ್ಕೊಂಡಿದ್ನಲ್ಲಕ್ಕ, ಏನಕ್ಕ ಹಿಂಗೆ ಹೇಳ್ಬಿಟ್ಟೆ ನೀನು? ಯಾವತ್ತಿದ್ರು ಹೇಳಬೇಕು ತಾನೇ? ಹಾ, ಯಾವತ್ತಿದ್ರು ಈ ಮಾತು ಹೇಳಬೇಕಲ್ಲ. ಓ ಶಿವಪ್ಪ,
ನಂಗೆ ಅನುಮಾನ ಇತ್ತು ಅತ್ತಿಗೆ. ಯಾಕಂದರೆ ಇವನು ಆಶಂಕರ್ನು ಚಿಕ್ಕವನಂಗೆ ಆಡ್ತಾ ಇದ್ದಿದ್ದು, ಅನುಮಾನ ಇತ್ತು. ಇವತ್ತು ನೋಡಿ ನಿಜವೇ ಆಗ್ಬಿಡ್ತು.
ಅಯ್ಯೋ, ಸರೋಜಿಗೆನ ತಿಳಿದ್ಬಿಟ್ಟಾತಪ್ಪ. ಇವನು ಚಿಕ್ಕವನ್ ಕಿವಿಗೆ ಬಿದ್ರೆ ಇನ್ನ ದೊಡ್ಡ ಜಗಳನೇ ಮಾಡ್ಬಿಡ್ತಾನೆ ಅವ್ನು, ಸರಿಲ್ಲ ಅವನು.
ಏಯ್ ಅಳೋದಕ್ಕ, ಬಾಯಿ ಮುಚ್ಚು. ಓ, ಹೆಣ್ಮಕ್ಳಾದ್ರೇನು ಗಂಡು ಮಕ್ಳಾದ್ರೇನು, ಇವಾಗ ಇಬ್ರು ಇಲ್ಲ? ಹಾಂ,
ಇದ್ಯಾಕಪ್ಪ ವಾಪಸ್ ಬಂದೆ?
ಅದು ಮುದ್ದಕ್ಕೆ ಕಾಸು ಎತ್ಕೊಬೇಕಾಗಿತ್ತು ಅದಕ್ಕೆ ವಾಪಸ್ ಬನ್ನಿ.
ಏನಕ್ಕ ಹಿಂಗಾಗೋಯ್ತು? ಏಯ್, ನಾವೇನು ಬೊಮ್ಮಿಗೆ ಮಾಡಿಕ್ಕಿದ್ರೇನೆ? ಆ ಭಗವಂತನ ಕೊಟ್ಟಿರೋದು ಏನು ಮಾಡೋಕ್ಕಾಗಲ್ಲ. ಹೆಣ್ಮಕ್ಳು ಹೆಣ್ಮಕ್ಳು ಅಂತ ಯಾಕಂತೀಯ? ಆ ಹೆಣ್ಮಕ್ಳು ಕಾಯ್ಕೊಂಡು ಕಲ್ದಿರೋ. ಅಯ್ಯೋ, ನಮ್ಮ ಅಣ್ಣ ಮಗಳು ಮಾಡ್ಕೊಂಬಂದು ಅವಳಿಗೆ ಹಿಂಗೆ ಅನ್ಯಾಯ ಆಗೋಗ್ಬಿಡ್ತಲ್ಲಕ್ಕ, ಎಂತ ಕೆಲಸ ಆಗೋಯ್ತಕ್ಕ. ನೀನು ಆವತ್ತ ನಂಗೆ ಯಾಕಕ್ಕ ಹೇಳಿಲ್ಲ ಆರ್ಜಂಕನು ಚಿಕ್ಕವನ್ ಮಗನು ಅಂತ? ಹಾ? ಸಾವಿತ್ರಿ ಹೇಳ್ಬೇಡ ಅಂತಂದ್ಲಮ್ಮ, ಅದಕ್ಕೋಸ್ಕರ ನಾನು ಹೇಳುವಿಲ್ಲ ಅಷ್ಟೇ. ಅವಳೇ ಹೇಳ್ಬೇಡ ಅತ್ತೆ ಯಾರ್ಕುನು, ಸರೋಜಕ್ಕನು ಈಕಿತನು ಹೆಣ್ಣು ಮಗು ಆದ್ರೆ ನಾನು ಏನೇನ ಮಾಡ್ಕೊಂಬರ್ತೀನಿ ಅಂತಂದ್ಲು. ಹಂಗೇನ ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಾಳು, ಯಾರು ಕೂಡ ಹೇಳ್ಬೇಡ ಅಂತಂದ್ಲು. ಅದಕ್ಕೆ ನಾನು ಕಲ್ತಿರೋಗೋಗ್ಬಿಟ್ಟೆ. ಅಯ್ಯೋ ಭಗವಂತ, ಎಷ್ಟೊಂದು ಕೆಟ್ಟವನಪ್ಪ ನೀನು. ಅವಳಿಗೂ ಒಂದು ಗಂಡು ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು. ಏಯ್ ಮುಚ್ಚು ಬೈ, ಮುಚ್ಚು ಬೈ. ಇವಾಗ ಆಶಂಕರ್ನ ಅವಳ ಮಗನೇ ತಾನೆ? ಹಾ.
ಮುಂದುವರಿಯುವುದು.